Welcome, thank you. ಯಾರೆಲ್ಲ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಈ ಒಂದು ಹೋಳಿ ಹುಣ್ಣಿಮೆಯ ವಿಶೇಷ ದಿನಕ್ಕಾಗಿ ಈ ಒಂದು ವಿಡಿಯೋ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಈ ಒಂದು ಇಂಪಾರ್ಟೆಂಟ್ ಮಾಹಿತಿ ನಿಮ್ಮ ಟ್ವೆಂಟಿ ಟ್ವೆಂಟಿ ಫೈವ್ ಇನ್ ಎರಡು ಸಾವಿರದ ಇಪ್ಪತ್ತೈದನ್ನು ತುಂಬಾ ಪ್ರಾಸ್ಪರಲ್ಸ್ ಹಾಗೆಯೇ ಲಕ್ಕಿಯಾಗಿ ಮಾಡುತ್ತೆ. ನೀವೀಗ ನೋಡಬಹುದು, ಚಂದ್ರಗ್ರಹಣ ನಡೀತಾ ಇದೆ ಹದಿಮೂರನೇ ತಾರೀಕು ಮಾರ್ಚ್. ಇದು ಬ್ಲಡ್ ಮೂನ್ ಅಂತಲೇ ಕರಿತೀವಿ. ಈವನ್ ಚಂದ್ರನು ಸಹ ಹೋಳಿ ಆಡಿದಾನೆ ಅಂತಲೇ ಹೇಳಬಹುದು. ಆದರೆ ಆ ಚಂದ್ರ ನಮ್ಮ ಇಂಡಿಯಾದಲ್ಲಿ ಕಾಣೋದಿಲ್ಲ, ಚಂದ್ರಗ್ರಹಣ ನಮಗೆ ಕಾಣೋದಿಲ್ಲ. ಅದಾದ ನಂತರ ಹೋಳಿ ಹುಣ್ಣಿಮೆಗೆ ಎಷ್ಟೋ ಕತೆಗಳಿದೆ. ಅಂದರೆ ನಾವು ಯಾಕೆ ಹೋಳಿ ಹುಣ್ಣಿಮೆಯನ್ನು ಸೆಲೆಬ್ರೇಟ್ ಮಾಡ್ತೀವಿ? ಭಕ್ತ ಪ್ರಹ್ಲಾದನ ಕತೆ ನೀವು ಕೇಳಿರಬಹುದು. ಅಗ್ನಿಯಲ್ಲಿ ಅವನನ್ನು ಸುಟ್ಟು ಹಾಕೋದಕ್ಕೂ ಟ್ರೈ ಮಾಡಿರ್ತಾರೆ. ಆ ಒಂದು ಒಂದು ಕೆಟ್ಟ ದಿನ ಅಂತಲೇ ಹೇಳಬಹುದು, ಅಥವಾ ಅವನಿಗೆ ಟೆಸ್ಟಿಂಗ್ ಟೈಮ್ ಅಂತಲೇ ಹೇಳಬಹುದು. ಅದು ಒಂದು ಹಿಸ್ಟ್ರಿ. ಆದರೆ ಕಾಮಣ್ಣ ಕಾಮಣ್ಣನನ್ನು ಶಿವ ದೇವರು ಶಿವ ಮೂರನೇ ಕಣ್ಣಿಂದ ಸುಟ್ಟು ಹಾಕ್ತಾನೆ, ಭಸ್ಮ ಮಾಡಿಬಿಡ್ತಾನೆ. ಅದಕ್ಕೆ ಹೋಲಿ ದಹನ್ ಅಂತಲೂ ನಾವು ಮಾಡ್ತೀವಿ. ಅದಾದ ಮೇಲೆ ಕೃಷ್ಣ ಚಿಕ್ಕ ಮಗು ಆಗಿದ್ದಾಗ ಒಬ್ಬ ರಾಕ್ಷಸಿ ಅವನನ್ನು ಸಾಯಿಸೋದಕ್ಕೆ ಅಂತ ಬಂದಿರ್ತಾಳೆ. ವಿಷನ ಕೊಟ್ಟು ಕೃಷ್ಣನ ಸಾಯಿಸೋದಕ್ಕೆ ಅವಳು ಪ್ರಯತ್ನ ಪಟ್ಟಿರ್ತಾಳೆ. ಆದರೆ ಕೃಷ್ಣ ಅವಳ ರಕ್ತವನ್ನೇ ಕುಡ್ದಿರ್ತಾನೆ. ಅದರ ಪ್ರಯುಕ್ತವಾಗಿಯೂ ಹೋಳಿ ಹುಣ್ಣಿಮೆಯನ್ನು ಆಚರಿಸ್ತೀವಿ. ಹಾಗಾಗಿ ಕಲರ್ಸ್, ಬಣ್ಣಗಳು ನಮ್ಮ ಜೀವನದಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಮಾಹಿತಿ ಹಾಗೆಯೇ ಲಕ್ನ ತಗೊಂಡು ಬರುತ್ತೆ. ಹಾಗಾಗಿ ಈ ಬಣ್ಣಗಳನ್ನು ಬಳಸ್ತೀವಿ. ಇನ್ನೂ ಒಂದು ಸ್ವಲ್ಪ ಹಿಸ್ಟ್ರಿ ಹೇಳಬೇಕು ಅಂತಂದರೆ, ನಾನು ಆಗಿನ ಕಾಲದಲ್ಲಿ ಜಾತಿಗಳ ಬಗ್ಗೆ ತುಂಬ ವ್ಯತ್ಯಾಸಗಳಿತ್ತು. ಇದೆಲ್ಲ ದೂರ ಆಗಬೇಕು, ನಾವೆಲ್ಲ ಒಂದೇ ಒಂದೇ ಇದರಾಗಿ ಕಲಿತು ಅಂದರೆ ಬಾಂಧವ್ಯದಿಂದ ಬಾಳಬೇಕು ಅನ್ನುವಂಥ ಉದ್ದೇಶದಿಂದನೇ ಈ ಥರದ ಹಬ್ಬಗಳನ್ನು ಆಚರಿಸಲಿಕ್ಕೆ ಅನುಕೂಲ ಆಗ ಮಾಡಬೇಕು ಅಂತಲೇ ಈ ಥರ ಹಬ್ಬಗಳನ್ನು ಆಚರಣೆಗೆ ತಗೊಂಡು ಬರೋದಕ್ಕೆ ಹೆಲ್ಪ್ ಆಯಿತು. ಸೊ ಈ ಒಂದು ಹೋಳಿ ಹುಣ್ಣಿಮೆ, ಈ ನಾವು ಹೇಳ್ತಿರ್ತೀವಿ ಫುಲ್ ಮೂನ್ ನ್ಯೂ ಮೂನ್ ಬಂದಾಗೆಲ್ಲ ನೀವು ಮ್ಯಾನಿಫೆಸ್ಟ್ ಮಾಡಿ ಅಂತ. ಆದರೆ ಈ ಒಂದು ಮ್ಯಾನಿಫೆಸ್ಟೇಷನ್ ಈ ಹುಣ್ಣಿಮೆಗೆ ನೀವು ಮಾಡಬಾರ್ದು. ಇದರಲ್ಲಿ ನೀವು ಮಾಡಬೇಕಾಗಿರೋದು ಕ್ಲೆನ್ಸಿಂಗ್, ನಿಮ್ಮ ಮನೆಯ ಕ್ಲೆನ್ಸಿಂಗ್, ನಿಮ್ಮ ಫ್ಯಾಮಿಲಿಯ ಕ್ಲೆನ್ಸಿಂಗ್, ನಿಮ್ಮ ಬಿಸ್ನೆಸ್ ಕ್ಲೆನ್ಸಿಂಗ್, ಏನೆಲ್ಲ ಕ್ಲೆನ್ಸ್ ಆಗಬೇಕಿದೆಯೋ ನಿಮ್ಮ ಲೈಫಲ್ಲಿ ಅದನ್ನು ಕ್ಲೆನ್ಸ್ ಮಾಡ್ಕೊಳ್ಳೋವಂಥದ್ದು. ಹಾಗೆಯೇ ಹದಿನೈದು ಹದಿನಾರನೇ ತಾರೀಕು ಮಾರ್ಚ್ ಯಾರ್ಯಾರು ಸಾಧಕರಿದ್ದಾರೋ ಅವರು ಸಿದ್ಧಿಗಳನ್ನು ಮಾಡೋದಕ್ಕೆ, ಅಂದರೆ ಸ್ಪೆಲ್ಸ್ ಆಗಿರ್ಬೋದು, ಸಿದ್ಧಿ ಆಗಿರಬಹುದು, ಮ್ಯಾನಿಫೆಸ್ಟೇಷನ್ ಅಂತಲ್ಲ, ಸಿದ್ಧಿಗಳನ್ನು ಮಾಡೋದಕ್ಕೆ ಇದು ತುಂಬ ಉಪಯುಕ್ತವಾಗುವಂತಹ ದಿನಗಳು. ವರ್ಷಕ್ಕೆ ಈ ಎರಡು ದಿನ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಸಾಧಕರಿಗೆ.
ಮತ್ತು ನಾವೇನು ಮಾಡಬೇಕು ಮೇಡಮ್, ನಾವು ಹೋಳಿ ಹುಣ್ಣಿಮೆನ ಯಾವ ರೀತಿ ಆಚರಿಸ್ಕೋಬಹುದು, ಯಾವ ರೀತಿ ಕ್ಲೆನ್ಸ್ ಮಾಡ್ಕೋಬಹುದು ಅನ್ನುವಂಥ ನಿಮ್ಮ ಎಲ್ಲ ಪ್ರಶ್ನೆಗೆ ಈ ಒಂದು ಮಾಹಿತಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಈ ಚಿಕ್ಕ ಚಿಕ್ಕ ಕೆಲಸಗಳನ್ನು ನೀವು ಮಾಡ್ಕೊಳ್ಳೋದ್ರಿಂದ ಇಪ್ಪತ್ತು ಐದು ಇಪ್ಪತ್ತು ಟ್ವೆಂಟಿ ಟ್ವೆಂಟಿ ಫೈವ್ ತುಂಬಾ ಚೆನ್ನಾಗಿ ಪ್ರಾಸ್ಪರಸ್ ಆಗಿ ನಿಮ್ಮ ಜೀವನದಲ್ಲಿ ಕಳೆಯಬಹುದು ಅಥವಾ ತುಂಬ ಪ್ರಾಸ್ಪರಸ್ ಆಗಿರುತ್ತೆ, ಅಭಿವೃದ್ಧಿಯಾಗತ್ತೆ ಅಂತ ಹೇಳ್ಬೋದು. ನೀವು ಮಾಡಬೇಕಾಗಿರೋ ಚಿಕ್ಕ ಕೆಲಸ ಏನು ಅಂತಂದರೆ, ಜಾಕ್ ಜಾಕ್ ಜಾಯ್ಫಲ್ ಅಂತೀವಿ ಇದನ್ನು ನಾವು ಕನ್ನಡದಲ್ಲಿ. ನೋಡಿ, ಇದಕ್ಕೆ ಏನಂತೀವಿ? ಓಕೆ, ಜಾಯ್ಫಲ್ ಅಂತಲೇ ಅನ್ನೋದು ಇದನ್ನು. ಸೊ ಇದನ್ನು ನೀವು ನಿಮ್ಮ ತಲೆಯ ಮೇಲೆ ಮೂರು ಸತಿ ಲೆಫ್ಟಿಂದ ರೈಟ್ಗೆ ಈ ಥರ ರೊಟೇಟ್ ಮಾಡಬೇಕು. ಎಲ್ಲರಿಗೂ, ನಿಮ್ಮ ಮನೇಲಿ ಯಾರ್ಯಾರಿದ್ದಾರೋ ಎಲ್ಲರಿಗೂ ಇದನ್ನು ರೊಟೇಟ್ ಮಾಡಬೇಕು. ಈ ರಿಚುವಲ್ನ ಯಾವತ್ತಪ್ಪ ಮಾಡಬೇಕು ಅಂದರೆ, ಹದಿಮೂರನೇ ತಾರೀಕು ಮಾರ್ಚ್ ಅಥವಾ ಹದಿನಾಲ್ಕನೇ ತಾರೀಕು ಮಾರ್ಚ್ ನೀವು ಇದನ್ನು ಮಾಡಬಹುದು. ಈ ಒಂದು ರೊಟೇಷನ್ ಎಲ್ಲರ ತಲೆ ಮೇಲೂ ಮೂರು ಸತಿ ಇದನ್ನು ರೊಟೇಟ್ ಮಾಡಬೇಕು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರ ತಲೆ ಮೇಲೂ. ಆಮೇಲೆ ಇದನ್ನು ಹೋಲಿ ದಹನ ಆಗ್ತಾ ಇರತ್ತೆ, ಹೋಳಿ ಕಾಮಣ್ಣನ ಸುಡುವಂಥ ಜಾಗ ಇರುತ್ತೆ. ಮೇ ಬಿ ಹಳ್ಳಿಗಳಲ್ಲಿ ಇದನ್ನು ಫಾಲೋ ಮಾಡ್ತಾರೆ. ನೀವು ಸಿಟಿಯಲ್ಲಿ ಇಲ್ಲ, ನಾವು ಇದನ್ನು ಫಾಲೋ ಮಾಡೋದಿಲ್ಲ ಅಂತ ಅಂದರೆ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಈ ಒಂದು ಜಾಯ್ಫಲ್ನ ನೀವು ನಿಮ್ಮ ಮನೆಯ ಹಿಂದಗಡೆ ಬ್ಯಾಕ್ ಸೈಡ್ ಇದನ್ನು ಬರ್ನ್ ಮಾಡಬೇಕಾಗತ್ತೆ. ಇದು ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ನೆಗೆಟಿವಿಟಿ ನಿಮ್ಮ ಫ್ಯಾಮಿಲಿಯಿಂದ ದೂರ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಅರಿಶಿನ ತಗೋಬೇಕು. ಇದನ್ನು ಅಷ್ಟೇ ಮಾರ್ಚ್ ಹದಿಮೂರು ಅಥವಾ ಹದಿನಾಲ್ಕು ಎರಡು ದಿನದಲ್ಲಿ ಯಾವತ್ತಾದರೂ ನೀವು ಮಾಡ್ಬೋದು. ಹದಿಮೂರನೇ ತಾರೀಕು ಮಾಡಿದರೆ ತುಂಬ ಒಳ್ಳೆಯದು. ಅರಿಶಿನವನ್ನು ತಗೋಬೇಕು. ಆ ಅರಿಶಿನ ಪೇಸ್ಟಾಗಿ ಮಾಡಿಕೊಂಡು ಸ್ವಸ್ತಿಕ್ ಬರಿಬೇಕು ನಿಮ್ಮ ಮನೆಯ ಬಾಗಿಲಿಗೆ. ನಿಮ್ಮ ಮನೆಯ ಬಾಗಿಲಿಗೆ ಸ್ವಸ್ತಿಕ್ ಚಿಹ್ನೆಯನ್ನು ಬರಿಬೇಕು. ನಿಮ್ಮ ಲಾಕರ್, ದುಡ್ಡಿಡುವ ಜಾಗ ಅಥವಾ ಕ್ಯಾಶ್ ಬಾಕ್ಸ್ ಅಂದರೆ ಅಲ್ಲೂ ಸಹ ಸ್ವಸ್ತಿಕ್ ಬರಿಬೇಕು. ನಿಮ್ಮ ಮನೆಯ ದೇವರ ಮನೆಯ ಬಾಗಿಲಿದ್ರೆ ಅಥವಾ ಮೇಲೆ ಪಟ್ಟಿ ಇದ್ದರೆ ಅಲ್ಲೂ ಸಹ ಸ್ವಸ್ತಿಕ್ ಬರಿಬೇಕು, ಟು ಪ್ರೊಟೆಕ್ಟ್ your house. ನಿಮ್ಮ ಮನೆಯನ್ನು ಕೆಟ್ಟ ದೃಷ್ಟಿಗಳಿಂದ, ನಕಾರಾತ್ಮಕ ದೃಷ್ಟಿಗಳಿಂದ ದೂರ ಇಡೋದಕ್ಕೋಸ್ಕರ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋತಾ ಇದ್ದೀರಾ ಅಂತ ಅರ್ಥ. ಇದಾದ ನಂತರ ಪಿಂಕ್ ಕಲರ್, ಪಿಂಕ್ ಕಲರ್ ಹೋಲಿನೇ ತಗೋಬಹುದು ನೀವು. ಹೋಲಿನೇ ಪಿಂಕ್ ಕಲರ್ ಈ ಬೆರಳುಗಳಿಂದ ತಗೋಬೇಕು. ಚಿಟಿಕೆಯಷ್ಟು ಹೋಲಿನ ತಗೊಂಡು ಗಂಡ ಹೆಂಡತಿಗೆ, ಹೆಂಡತಿ ಗಂಡನಿಗೆ ಹಚ್ಚುವಂಥದ್ದು ಇದು. ಅಥವಾ ನಿಮ್ಮ ಪಾರ್ಟ್ನರ್ಗೂ ನೀವು ಹಚ್ಚಬಹುದು, ನಿಮ್ಮ ಪ್ರೀತಿ ಪಾತ್ರರಿಗೂ ಹಚ್ಚಬಹುದು, ನಿಮ್ಮ ಮನೆಯವರೆಲ್ಲರಿಗೂ ಹಚ್ಬೋದು, ನೋ ಪ್ರಾಬ್ಲಮ್. ಬಟ್ ಇದರಿಂದ ನಿಮ್ಮಿಬ್ಬರ ಮಧ್ಯೆ ಇರುವಂಥ ಪ್ರೀತಿ ಇನ್ನೂ ಜಾಸ್ತಿ ಆಗತ್ತೆ. ಹಾಗೆಯೇ ಆ ಒಂದು ಗುಲಾಲ್ ಅಂತ ಅಂತೀವಿ ನಾವು, ಅಥವಾ ಪಿಂಕ್ ಕಲರ್ ಅಂತ ಅಂತೀವಿ. ಆ ಪಿಂಕ್ ಬಣ್ಣವನ್ನು ನೀವು ಈ ಬೆರಳಿನಿಂದ ಒಂದು ಮುಷ್ಟಿಯಷ್ಟು ಅಥವಾ ಒಂದು ನಾಲ್ಕು ಮುಷ್ಟಿ ಇಷ್ಟು ತಗೊಂಡು ಇದನ್ನು ರಾಧಾಕೃಷ್ಣನ ಫೋಟೋ ಮುಂದೆ ಇಡಬೇಕು. ಹಾಗೆಯೇ ಓಂ ಕೃಷ್ಣಾಯ ನಮಃ ಈ ಮಂತ್ರನ ಒನ್ not eight times ಹೇಳಬೇಕು. ಆ ಒಂದು ಪಿಂಕ್ ಕಲರ್ ಕಲರ್ಗೆ ಸ್ವಲ್ಪ ನೀವು ರಾಧಾಕೃಷ್ಣನಿಗೂ ಆ ಪಿಂಕ್ ಕಲರ್ನ ಹಚ್ಚಬೇಕು, ಆ ಫೋಟೋಗೆ ನೀವು ಹಚ್ಚಬೇಕು. ಆಮೇಲೆ ನಿಮ್ಮ ಮನೇಲಿರೋ ಎಲ್ಲರಿಗೂ ಆ ಒಂದು ಪಿಂಕ್ ಬಣ್ಣನ ಹಚ್ಚಿ, ಇಲ್ಲೂ ಹಚ್ಬೋದು. ಇದರಿಂದ ನಿಮ್ಮಿಬ್ಬರ ಪ್ರೀತಿ ಬಾಂಧವ್ಯ ಚೆನ್ನಾಗಿರತ್ತೆ. ನೋಡಿ, ಈ ಒಂದು ಟಿಪ್ ಮಾಡಿ ನೋಡಿ, ನಿಮ್ಮಿಬ್ಬರ ಮಧ್ಯೆ ಇರುವಂಥ ಮನಸ್ತಾಪ ದೂರ ಆಗತ್ತೆ, ನಿಮ್ಮಿಬ್ಬರ ಮಧ್ಯೆ ಇರುವಂಥ ಪ್ರೀತಿ ಇನ್ನೂ ಹೆಚ್ಚಾಗತ್ತೆ. ಇದನ್ನು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡಿ. ಹಾಗೆಯೇ ಈ ಒಂದು ಹೋಳಿ ಹುಣ್ಣಿಮೆಯ ನಂತರದ ದಿನಗಳಲ್ಲಿ ನೆಕ್ಸ್ಟ್ ಸೆವೆನ್ ಡೇಸ್, ಮುಂದಿನ ಏಳು ದಿನಗಳು ಆದ ನಂತರ ಇಪ್ಪತ್ತ್ಮೂರು ಮಾರ್ಚ್ ಎಲ್ಲ ಪ್ಲ್ಯಾನೆಟರಿ ಅಲೈನ್ಮೆಂಟ್ ಆಗ್ತಿದೆ, ಎಲ್ಲ ಗ್ರಹಗಳು ಒಂದೇ ಲೈನಲ್ಲಿ ಬರ್ತಾ ಇದೆ. ಈ ಒಂದು ಎನರ್ಜಿ ತುಂಬಾ ಪವರ್ಫುಲ್ ಆಗಿರುತ್ತೆ. ಏನಾದರೂ ಕೆಲಸನ ನೀವು ಅಂದ್ಕೊಂಡಿದ್ದ ಸಮಯದಲ್ಲಿ ಆಗಬೇಕು, ಟ್ವೆಂಟಿ ಟ್ವೆಂಟಿ ಫೈವ್ ಲಕ್ಕಿ ಆಗಬೇಕು ಅಂತಂದರೆ ಈ ಒಂದು ಚಿಕ್ಕ ಸೆವೆನ್ ಡೇಸ್ ಟಿಪ್ನ ಫಾಲೋ ಮಾಡಿ. ನಾನು ಹೇಳ್ತಾ ಇದ್ದೀನಿ, ಬರೆದಿಟ್ಕೊಳ್ಳಿ ಅಥವಾ ಈ ರೀಲ್ನ ಸೇವ್ ಮಾಡ್ಕೊಳ್ಳಿ. ಈ ನೆಕ್ಸ್ಟ್ ಸೆವೆನ್ ಡೇಸಲ್ಲಿ ಏಳು ಬಣ್ಣಗಳನ್ನು ಬಳಸ್ಕೊಂಡು ನಿಮ್ಮ ಜೀವನದ ಲಕ್ನ ಎನ್ಹಾನ್ಸ್ ಸಹ ಮಾಡಬಹುದು. ಅದನ್ನು ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹದ್ ಹದಿನಾರನೇ ತಾರೀಕು ಮಾರ್ಚ್, ಓಕೆ, ಆರೆಂಜ್ ಕಲರ್ನ ನೀವು ವೇರ್ ಮಾಡಬೇಕಾಗತ್ತೆ. ಆರೆಂಜ್ ಕಲರ್ನ ವೇರ್ ಮಾಡಿ ಸೂರ್ಯನಿಗೆ ಅರಗ್ನ ಕೊಡುವಂಥದ್ದು. ಸೂರ್ಯದೇವರಿಗೆ ನೀರನ್ನ ಕೊಡ್ತಾ ನೀವು ಪ್ರೇಯರ್ ಮಾಡ್ಕೋಬೇಕು. ನನ್ನ ಜೀವನದಲ್ಲಿ ಇರುವಂತಹ ಸಂಕಷ್ಟಗಳನ್ನು ದೂರ ಮಾಡಿ, ಹಾಗೆಯೇ ನೆಗೆಟಿವಿಟಿನ ದೂರ ಮಾಡಿ ಅಂತ ಪ್ರೇಯರ್ ಮಾಡ್ಕೊಳ್ತಾ ಸೂರ್ಯನಿಗೆ ನೀರನ್ನು ಅರ್ಪಣೆ ಮಾಡಬೇಕಾಗತ್ತೆ. ನೆಕ್ಸ್ಟ್ ಹದಿನೇಳು ಮಾರ್ಚ್ ಸೋಮವಾರದಂದು ಬಿಳಿಯ ಬಟ್ಟೆ, ಬಿಳಿಯ ವಸ್ತ್ರವನ್ನು ನೀವು ಧರಿಸಿ ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಅಥವಾ ನೀರಿನ ಅಭಿಷೇಕ ಕೊಡಬೇಕಾಗತ್ತೆ. ನೀವು ಇದನ್ನು ದೇವಸ್ಥಾನದಲ್ಲಾದರೂ ಕೊಡಬಹುದು, ನಿಮ್ಮ ಮನೆಯ ಶಿವಲಿಂಗಕ್ಕಾದರೂ ಕೊಡಬಹುದು. ಇದಾದ ನಂತರ ಓಂ ನಮಃ ಶಿವಾಯ ಅನ್ನುವಂಥ ಮಂತ್ರನ ನೂರ ಎಂಟು ಸತಿ ನೀವು ಹೇಳ್ಕೋಬೇಕಾಗತ್ತೆ. ಮಂಗಳವಾರ ಹದಿನೆಂಟನೇ ತಾರೀಕು ಮಾರ್ಚ್ ಅಂದು ಕೆಂಪು ಬಣ್ಣ, ಕೆಂಪು ವಸ್ತ್ರವನ್ನು ನೀವು ಧರಿಸ್ಬೇಕಾಗತ್ತೆ. ಅವತ್ತಿನ ದಿನ ಕೆಂಪು ಹೂಗಳನ್ನು ಯಾವುದಾದ್ರೂ ದೇವಿಯ ದೇವಸ್ಥಾನಕ್ಕೆ ಅರ್ಪಣೆ ಮಾಡಬೇಕು. ಇಲ್ಲ ನಿಮ್ಮ ಮನೆಯ ದೇವಿಯ ಫೋಟೋ ಇದ್ದರೆ ಅಲ್ಲೇ ಕೆಂಪು ಬಣ್ಣದ ಫ್ಲವರ್ಸ್ನ ಇಟ್ಟು ನಿಮ್ಮ ಮೂಲಾಧಾರ ಚಕ್ರ ಆ್ಯಕ್ಟಿವೇಟ್ ಆಗಲಿ, ಹೀಲ್ ಆಗಲಿ, ನಿಮ್ಮ ಲೈಫಲ್ಲಿ ಯಾವೆಲ್ಲ ಬ್ಲಾಕೇಜಸ್ ಇದೆಯೋ ಅದೆಲ್ಲ ಕ್ಲಿಯರ್ ಆಗಲಿ ಅಂತ ಹೇಳಿ ಅವತ್ತಿನ ದಿನ ದೇವರಿಗೆ ಇಟ್ಟ ಕುಂಕುಮನ ನೀವು ನಿಮ್ಮ ಮನೆಯವರೆಲ್ಲರಿಗೂ ನೀವು ಆ ಕುಂಕುಮನ ಕೊಡಿ, ಇಡೀ ಕೆಂಪು ಬಣ್ಣದ ಹೂಗಳನ್ನು ಅರ್ಪಣೆ ಮಾಡಿ. ನೆಕ್ಸ್ಟ್ ಬ್ಲೂ ಕಲರ್ ಅಂದರೆ ನೆಕ್ಸ್ಟ್ ಬುಧವಾರ ಬ್ಲೂ ಕಲರ್ನ ನೀವು ವೇರ್ ಮಾಡಬೇಕಾಗತ್ತೆ. ಹತ್ತೊಂಬತ್ತು ಮಾರ್ಚ್ ಹತ್ತೊಂಬತ್ತು ಮಾರ್ಚ್ ನೀಲಿ ಬಣ್ಣದ ವಸ್ತ್ರನ ನೀವು ಧರಿಸಿ ಅವತ್ತಿನ ದಿನ ಪಕ್ಷಿಗಳಿಗೆ ಕಾಳುಗಳನ್ನು ಹಾಕೋದು, ಸ್ಪೆಷಲಿ ಹೆಸರು ಕಾಳು ಅಥವಾ ಅಕ್ಕಿ ನೀವು ಕೊಡೋದ್ರಿಂದ ನಿಮ್ಮ ಮರ್ಕ್ಯೂರಿ ಸ್ಟ್ರಾಂಗ್ ಆಗುತ್ತೆ. ಇದರಿಂದ ಲಕ್ ನಿಮ್ಮ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಗುರುವಾರ ಹದಿನೆಂಟು ಸಾರಿ ಇಪ್ಪತ್ತು ಮಾರ್ಚ್ ಗುರುವಾರ ನೀವು ಹಳದಿ ಬಣ್ಣದ ಡ್ರೆಸ್ ಅಥವಾ ಹಳದಿ ಬಣ್ಣದ ವಸ್ತ್ರವನ್ನು ಧರಿಸಿ ಯಾವುದಾದ್ರೂ ಗುರುವಿನ ದೇವಸ್ಥಾನಕ್ಕೆ ಹೋಗಿ ಗುರುಮಂತ್ರನ ಹೇಳ್ಕೊಳ್ಳುವಂಥದ್ದು. ಗುರುಮಂತ್ರ ಓಂ ನಮಃ ಶಿವಾಯನೂ ಆಗಿರಬಹುದು, ಓಂ ರಾಘವೇಂದ್ರಾಯ ನಮಃನೂ ಆಗಿರಬಹುದು. ಸಾಯಿಬಾಬಾ ದೇವಸ್ಥಾನಕ್ಕಾದರೂ ಹೋಗ್ಬೋದು, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕಾದರೂ ಹೋಗ್ಬೋದು. ಒಟ್ಟಿನಲ್ಲಿ ಗುರುವಿನ ದೇವಸ್ಥಾನಕ್ಕೆ ಹೋಗಿ ನೂರ ಎಂಟು ಬಾರಿ ಗುರುವಿನ ಮಂತ್ರನ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಗುರುವಾರ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಬರುವಂಥ ಎಲ್ಲ ಗುರುವಾರಗಳು ಲಕ್ಕಿಯಾಗಿ ಕನ್ವರ್ಟ್ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತೊಂದು ಫ್ರೈಡೆ ಶುಕ್ರವಾರದಂದು ನೀವು ಗ್ರೀನ್ ಕಲರ್ ಹಸಿರು ಬಣ್ಣದ ಡ್ರೆಸ್ ಅಥವಾ ಹಸಿರು ವಸ್ತ್ರವನ್ನು ಧರಿಸಿ ಅವತ್ತಿನ ದಿನ ತುಳಸಿಗೆ ನೀರನ್ನು ಮತ್ತು ಸ್ವಲ್ಪ ಚಿಟಿಕೆ ಅರಿಶಿಣನ ಕೊಡಿ. ತುಳಸಿ ದೇವರಿಗೆ ಪ್ರೇಯರ್ ಮಾಡ್ಕೊಳ್ತಾ ಈ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಏನೆಲ್ಲ ನನಗೆ ಮನಸ್ಸಿಗೆ ಹರ್ಟ್ ಆಗಿದೆ, ತೊಂದರೆಗಳಾಗಿದೆ, ವೂಂಡ್ಸ್ ಆಗಿದೆ, ಪಾಸ್ಟ್ ಟ್ರಾಮಾಸ್ ಇದೆ, ಎಲ್ಲದನ್ನು ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ತುಳಸಿ ದೇವರ ಹತ್ರ ಪ್ರೇಯರ್ ಮಾಡಿಕೊಂಡು ಚಿಟಿಕೆ ಅರಿಶಿನ ಹಾಗೆಯೇ ನೀರನ್ನು ಕೊಡಿ. Next twenty second Saturday grey ಕಲರ್ನ ನೀವು ವೇರ್ ಮಾಡಬೇಕು. ಸಿಮೆಂಟ್ ಕಲರ್ ಅಂತ ಹೇಳಬಹುದು. ಸಾಟರ್ಡೆ ಆಗಿರುತ್ತೆ. ನೀವು ಶನಿ ಪರಮಾತ್ಮ ದೇವಸ್ಥಾನಕ್ಕಾದರೂ ವಿಸಿಟ್ ಮಾಡಿ ಎಣ್ಣೆಯನ್ನಾದರೂ ಕೊಡ್ಬೋದು ದೀಪಕ್ಕೆ, ಅಥವಾ ಹಸುವಿಗೆ ಬೆಲ್ಲ ಮತ್ತು ಚಪಾತಿ ಅಥವಾ ರೊಟ್ಟಿ, ರೊಟ್ಟಿ ಜೊತೆಗೆ ಬೆಲ್ಲನ ಕೊಡೋದ್ರಿಂದ ನಿಮ್ಮ ಪೂರ್ವಜರ ದೋಷ ಏನಾದರೂ ನಿಮಗಿದ್ರೆ ಅದೆಲ್ಲನೂ ಕ್ಲಿಯರ್ ಆಗುತ್ತೆ. ಹೋಳಿ ಅಂದ್ರೇ ಎಲ್ಲ ನೆಗೆಟಿವಿಟಿನ ನಿಮ್ಮ ಜೀವನದಿಂದ ಕ್ಲಿಯರ್ ಮಾಡೋದು ಅಂತ ಅರ್ಥ. ಈ ಚಿಕ್ಕ ಚಿಕ್ಕ ಟಿಪ್ಸ್ನ ನೀವು ಫಾಲೋ ಮಾಡಿ ನಿಮ್ಮ ಟ್ವೆಂಟಿ ಟ್ವೆಂಟಿ ಫೈವ್ನ ತುಂಬಾ ಲಕ್ಕಿ ಇಯರ್ ಆಗಿ ಮಾಡ್ಕೋಬಹುದು. ಈ ರೀಲ್ ಅಥವಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇಗ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿ. ಟೈಮ್ ತುಂಬ ಕಮ್ಮಿ ಇದೆ, ಅವರು ಇದನ್ನು ಫಾಲೋ ಮಾಡಿ ಅವರ ಲೈಫಲ್ಲಿ ಲಕ್ನ ಎನ್ಹಾನ್ಸ್ ಮಾಡ್ಕೊಳ್ಳಿ. Thank you.